ದೋಸಿ ಮಾಡಿಕೊಡು.
ಉತ್ತಪ್ಪ ದೋಸೆ ಮಾಡ್ಕೊಡ್ಲೇನ್ ಮಸಾಲೆ ದೋಸೆ ಮಾಡ್ಕೊಡ್?
ತಪ್ಪ ದೋಸೆ ಮಾಡ್ಕೊಂಡು.
ಉಳ್ಳಾಗಡ್ಡಿ ಹಾಕಿ ಮಾಡ್ಕೊಡ್ಲೇನ್ ಹಂಗ ಮಾಡ್ಕೊಡ್ಲಿ?
ಹಾಕೊಂಡು ಮಾಡಿ.
ತುಪ್ಪ ಹಾಕಿ ಕೊಡ್ಲೇನ ಎಣ್ಣೆ ಹೆಚ್ಚ ಕೊಡ್ಲಿ?
ಹಚ್ಚಿ ಮಾಡಿಕೊಡು ದೋಸೆ.
ಸಿಂಗಲ್ ದೋಸೆ ಮಾಡ್ಕೊಡ್ಲೇನ್ ಡಬಲ್ ದೋಸೆ ಮಾಡ್ಕೊಡ್ಲಿ?
ಸಿಂಗಲ್ ಮಾಡ್ಕೊಡು ಯವ್ವ ತಾಯಿ ದೋಸೆ.
ನೀ ಬೇಕೇನ್ ಅದ್ರ ಜೋಡಿ ಸಾರ್ ಬೇಕ?
ಯವ್ವ ನಿಂದ ನಿನ್ ದೋಸೆನೂ ಬೇಡ ಏನು ಬೇಡ, ಹೋಗಕ್ಕ. ಟೈಮ್ ಬರ್ತೈತಿ, ಮಾಡ್ತೀನಿ ಸರಿ ಒಂದ್ ಜಾಗ.
ಏ ಸೃಷ್ಟಿ, ಅಭ್ಯಾಸ ಮಾಡ್ತೀನಿಲ್ಲ? ದೌಡ್ ತಗೋ, ಅಭ್ಯಾಸ ಮಾಡ.
ಕನ್ನಡ ಮಾಡ್ಲಿ, ಇಂಗ್ಲಿಷ್ ಮಾಡ್ಲಿ?
ಕನ್ನಡ ಮಾಡ ಯವ್ವ ತಾಯಿ.
ಕೆಟ್ಟ ಮಾಡ್ಲಿ, ಹಂಗ ಮಾಡ್ಲಿ?
ಪೀಸ್ ಕೆತ್ತಿ ಮಾಡ ಯವ್ವ.
ಬರ್ಲಿ, ನಾನೇ ಬರ್ಲಿ.
ಈಗ ಬರಿಲ್ಲ.
ಬರೀಲಿ, ರೈಟ್ ಬರೀಲ್ಲ.
ಏ, ಹೋಗ ಆ ಕಡೆ ಆಟ ಆಡ ಹೋಗ, ಆಮೇಲೆ ಅಭ್ಯಾಸ ಮಾಡಕ್ಕೆ. ಆಟ ಬರಿಲ್ಲ ನೀನ್.
ಈಗ ಹೆಂಗಾಗತ್ತಿಲ್ಲ, ಹಂಗ ಒಂದ್ಸಲ ಹಂಗಾಗತ್ತೈತಿ.